ಹಲೋ, ಹಾಯ್, ನಮಸ್ತೆ, ನಮಸ್ಕಾರ.
मैं मैं कितने दो तीन टाइम सुनता।
ಎಲ್ಲಿಂದ?
Hello, hi, good afternoon, sorry, good evening. Hello, good evening, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ನಮ್ಮ ಲೈವಿಗೆ welcome. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಹಲೋ, ಹಾಯ್ ಮಯೂರ್, ಹೇಗಿದೀಯಾ? ಕಾಫಿ ಆಯಿತಾ? ಹಲೋ, ಯಾರೆಲ್ಲ ಲೈವಲ್ಲಿ ಹೈಡ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡ್ತಾ ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈವಿಗೆ ಲೈಕ್ ಕೊಡಿ. ಹಲೋ, ಬೇಗ ಬೇಗ ಲೈ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಟೋಟಲಿ ಫ್ರೀ ಆಗಿದೆ. ಸೊ ಪ್ಲೀಸ್ ಲೈಕ್ಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡ್ತಾ ಹೋದರೆ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗತ್ತೆ. Please double tap on the screen. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಸಪೋರ್ಟ್ಗೋಸ್ಕರ ಲೈಕ್ ಮಾಡಿ. ಹಲೋ, ಇಷ್ಟೊಂದು ನೈನ್ ಮೆಂಬರ್ಸ್ ವಾಚಿಂಗಲ್ಲಿದ್ದೀರಾ, ಒಂದು ಕೂಡ ಲೈಕ್ಸ್ ಬರ್ತಾ ಇಲ್ಲ, ಒಂದು ಕೂಡ ಕಮೆಂಟ್ಸ್ ಬರ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡ್ತಾ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಮಗೂ ಮಾತಾಡೋಕ್ಕೆ ಇಷ್ಟ ಆಗತ್ತೆ, ಲೈವ್ ಚೆನ್ನಾಗಿ ಬರುತ್ತೆ. ಹಲೋ ಹಲೋ ಮಯೂರ್, ಕಾಫಿ ಆಯಿತಾ? ಎಲ್ಲಿ ಹೋಗಿದೀಯಾ? Hello, I request you please double tap ಮಾಡ್ತಾ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೈಡ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಲೋ.
ಹಲೋ, ಗುಡ್ ಈವ್ನಿಂಗ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ ನಮ್ಮ ಲೈವಲ್ಲಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಕಾಫಿ ಆಯಿತಾ? ಮಯೂರ್ ಹೇಗಿದೆಯಾ? ಎಲ್ಲಿಂದ, ಎಲ್ಲಿದೆ ಅವಾಗಿಂದ? ಕಾಫಿ ಆಯಿತಾ? ಪ್ಲೀಸ್ ಕಮೆಂಟ್ ಮಾಡಿ. Hello, no likes no comments. Comments ಮಾಡ್ತಾ ಹೋಗಿ, ಲೈಕ್ ಮಾಡ್ತಾ ಹೋಗಿ. ಹಲೋ, ಹಾಯ್, ನಮಸ್ಕಾರ. ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ಕಾಫಿ ಆಯಿತಾ? ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಲೈವಿಗೆ ಲೈಕ್ ಕೊಡಿ. ಹಾಂ ಹಾಂ ಹಾಂ, ಚೆನ್ನಾಗಿರು, ಸೂಪರಾಗಿರಬೇಕು. ಮತ್ತೆ ಏನು ವಿಷಯ? ಕಾಫಿ ಆಯಿತಾ? ಹಲೋ, ಓಕೆ, ತುಂಬ ದಿನ ಆಯಿತು, ಇವಾಗ ಬಂದಿದ್ಯಾ ಲೈವಿಗೆ? ಹ್ಞೂ ಯಾಕೆ? ಹಲೋ, ನಮಸ್ಕಾರ, welcome back. ನಮ್ಮ ಲೈವಲ್ಲಿ ಸ್ವಾಗತ ಸುಸ್ವಾಗತ. ಎಲ್ಲಿಂದ ನೋಡ್ತಾ ಇದ್ದೀರಾ? ಯಾವ ಸ್ಟೇಟಿಂದ ನೋಡ್ತಾ ಇದ್ದೀರಾ? ಹಾಗೆ ಸುಮ್ಮನೆನಾ? ಓಕೆ ಓಕೆ, ಪ್ಲೀಸ್ ಕಮೆಂಟ್ ಮಾಡಿ. ಲಾ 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 ಲಾ. ಹಾಗೆ ಸುಮ್ಮನೆ. ಹ್ಞೂ, ಮತ್ತೆ ನಿನಗೆ ಏನೋ ಹೇಳಿದೆ ಅಲ್ವಾ? ಏನು ಹೇಳಿದೆ? ये दिन ये महीने साल गुजरे जाएंगे मेरे यार. ಏನು ಹೇಳಿದ್ದು? ಮಗರ್ ರಖನಾ ಇತನಾ ಖಯಾಲ್, ನೆನಪು ಮಾಡ್ಕೋ. जीना सिर्फ मेरे लिए, जीना सिर्फ मेरे लिए, कसम से जीना सिर्फ मेरे लिए, जीना सिर्फ मेरे लिए. ಹಲೋ, ಏನು ಹೇಳಿದೆ? ಇನ್ಸ್ಟಾದಲ್ಲಿ? ಹಾಂ, ಇನ್ಸ್ಟಾದಲ್ಲಿ. ಓಕೆ. ಹಲೋ ಮಂಜುನಾಥ ಸರ್, ನಮಸ್ಕಾರ. ಹೇಗಿದ್ದೀರಾ? ಕಾಫಿ ಆಯಿತಾ? ನಮ್ಮ ಲೈವಲ್ಲಿ ಸ್ವಾಗತ. ತುಂಬ ದಿನ ಆದಮೇಲೆ ಬಂದಿದ್ದೀರಾ ನಮ್ಮ ಲೈವಿಗೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅಲ್ಲಿ ಮೆಸೇಜ್ ಮಾಡಿದ್ದೀನಿ, ಅದಕ್ಕೆ ರಿಪ್ಲೈ ಮಾಡು. Okay okay okay. Favourite rainy day activity ಯಾವುದು? ಕಮೆಂಟ್ ಮಾಡಿ. ಮಂಜುನಾಥ್ ಸರ್ ಹಲೋ. ಆಯಿತು ಕಣೋ, ನೋಡ್ತೀನಿ. ये दिन ये महीने साल गुजर जाएंगे मेरे यार, मगर रखना इतना ख्याल, जीना सिर्फ मेरे लिए, जीना सिर्फ मेरे लिए, कसम से जीना सिर्फ मेरे लिए, जीना सिर्फ मेरे लिए.
Hello, hi, welcome back. ನಮ್ಮ ಲೈವಲ್ಲಿ ಸ್ವಾಗತ. ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈವಿಗೆ ಲೈಕ್ ಕೊಡಿ. ಲಾ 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 ಲಾ. जीना सिर्फ मेरे लिए. ಫೇವ್ರೇಟ್ ರೈನಿ ಡೇ ಆಕ್ಟಿವಿಟಿ ಯಾವುದು? ಕಮೆಂಟ್ ಮಾಡಿ. ಹಲೋ, ಹಾಯ್, ನಮಸ್ಕಾರ. ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ.
This is my house. Call it the Lamborghini. I threw a bed in the back, ripped out the rear seats.
मुझको धड़कन में तुम छुपा के रखना.
I've even got a water tap to wash my hands on the go while I'm cooking, which I do often because I've actually got two refrigerators full of Miratorg steaks from Russia. In between that, I have
hello, hi, ನಮಸ್ಕಾರ. Welcome to my live. ಸ್ವಾಗತ ಸುಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಫೇವ್ರೇಟ್ ರೈನಿ ಡೇ ಆಕ್ಟಿವಿಟಿ ಯಾವುದು ಅಂತ ಕಮೆಂಟ್ ಮಾಡಿ. ಲಾ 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 ಲಾ.